ಎಲ್ಲರಿಗೂ ನಮಸ್ಕಾರ. Lekha Priya's Multi Purpose ಚಾನಲ್ಗೆ ನಿಮ್ಮೆಲ್ಲರಿಗೂ welcome back. ಇವತ್ತು ನಾನು ಈ ರೀತಿ ರೆಡಿಯಾಗಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಈ ವ್ಲಾಗಲ್ಲಿ ಖಂಡಿತವಾಗಿಯೂ ನಿಮಗೆ ತೋರಿಸ್ತೀನಿ. ಅದಕ್ಕಿಂತಲೂ ಮುಂಚಿತವಾಗಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಹೇಳಬೇಕಲ್ವ ಮುಂಚೆನೆ. ಸೊ ಸ್ವದೇಶಿ ಮೇಳ ಅನ್ನುವಂತಹ ಒಂದು ಬೃಹತ್ತಾಗಿ ಒಂದು ಮೇಳ ನಡೀತಾ ಇದೆ ನಮ್ಮ ಚಿತ್ರದುರ್ಗದಲ್ಲಿ. ಇವತ್ತು ಅದರ ಉದ್ಘಾಟನಾ ಸಮಾರಂಭ ಕೂಡ ನಡೀತು. ಅದಕ್ಕೆ ನಮ್ಮ ಹಸ್ಬೆಂಡ್ ತುಂಬ ಟ್ರೆಡಿಷ್ನಲ್ ಆಗಿ ಡ್ರೆಸ್ ಮಾಡ್ಕೊಂಡು ಹೋಗಿ ಬಂದರು. ಅದರ ಪಿಕ್ನ ನಾನು ಲಾಸ್ಟಿಗೆ ಹಾಕಿರ್ತೀನಿ, ನೋಡಿ ಪ್ಲೀಸ್. ತುಂಬ ಟ್ರೆಡಿಷ್ನಲ್ ಆಗಿ ಅವ್ರು ಹೋದರು. ಬಟ್ ನಾನು ಸ್ವಲ್ಪ ವರ್ಕ್ ಶೆಡ್ಯೂಲ್ ಬ್ಯುಸಿ ಇರೋದ್ರಿಂದ ನಾನು ಅವ್ರ ಜೊತೆಲಿ ಹೋಗೋಕ್ಕಾಗಲಿಲ್ಲ. ಬಟ್ ಈಗ ನಂದೆಲ್ಲ ಕೆಲಸ ಮುಗೀತು. ಈಗಾಗಲೇ ನಿಮಗೆ ಕಾಣ್ತಾ ಇರ್ಬೋದು ಟೈಮ್. ಈಗ ನಾನು ಹೊರಟಿದ್ದೀನಿ. ಸೊ ಹೋಗಿ ಅಲ್ಲಿ ಯಾವ ರೀತಿ ಇರುತ್ತೆ ಅಂತ ನನಗಂತೂ ಗೊತ್ತಿಲ್ಲ, ಬಟ್ ತುಂಬಾ ಎಕ್ಸೈಟ್ಮೆಂಟ್ ಇದೆ. ಆಲ್ಮೋಸ್ಟ್ ಎಲ್ಲ ಒಂದು ಲೋಕಲ್ ನ್ಯೂಸ್ ಪೇಪರ್ಸಲ್ಲಿ, ಈವನ್ ಕರ್ನಾಟಕ ಸ್ಟೇಟ್ ನ್ಯೂಸ್ ಪೇಪರ್ಸಲ್ಲಿ ಆ್ಯಂಡ್ ರೇಡಿಯೋದಲ್ಲಿ ತುಂಬಾ ಆ್ಯಡ್ಸ್ ಬಂದಿದೆ. ತುಂಬ ಚೆನ್ನಾಗಿರುತ್ತೆ. ಲಯ, ಲಾವಣ್ಯ, ಜನಪದ, ಒಟ್ಟಿನಲ್ಲಿ ನಮ್ಮ ಕರ್ನಾಟಕದ ಸೊಗಡನ್ನು ತೋರಿಸುವಂತಹ ಒಂದು ಮೇಳ. ಅಲ್ಲಿ ಜನಪದ ನೃತ್ಯ, ಕಲೆ, ಶಿಲ್ಪ, ಟೋಟಲಿ ನಮ್ಮ ಸ್ವದೇಶಿಯಲ್ಲಿ ಮಾಡುವಂತಹ ಒಂದು ಊಟ, ಭೋಜನ ಎಲ್ಲ ಸಿಗುತ್ತೆ ಅಂತಂದು ತುಂಬ ತುಂಬ ಚೆನ್ನಾಗಿ ಅದ್ರ ಬಗ್ಗೆ ಆ್ಯಡೆಲ್ಲ ನಾನು ಕೇಳ್ಪಟ್ಟಿದ್ದೀನಿ. ಸೊ ಅದಕ್ಕೆ ನಾನೀಗ ಹೋಗ್ತಾ ಇದ್ದೀನಿ. ನನಗಂತೂ ತುಂಬ ಕ್ಯೂರಿಯಸ್, I repeat, ತುಂಬಾ ಕ್ಯೂರಿಯಾಸಿಟಿ ಇದೆ. ಯಾಕಂದರೆ ಇದನ್ನ ನಾನು ಸಾಹಿತ್ಯ ಸಮ್ಮೇಳನ ಅಂತ ನಮ್ಮ ಚಿತ್ರದುರ್ಗದಲ್ಲಿ ನಡೆದಿತ್ತು ತುಂಬ ವರ್ಷಗಳ ಹಿಂದೆ. ಅದಕ್ಕೆ ನಾನು ನನ್ನ ಹಸ್ಬೆಂಡ್ ಹೋಗಿದ್ವಿ. ಅದಾದ ನಂತರ ನಾನು ಜಾಸ್ತಿ ಎಲ್ಲೂ ಹೋಗಿಲ್ಲ. ಯಾಕಂದರೆ ಅದೇ ಮಗು ಆಯಿತು, ಫ್ಯಾಮಿಲಿ, ವರ್ಕ್ ಶೆಡ್ಯೂಲ್ ತುಂಬ ಬ್ಯುಸಿ, ಹೆಲ್ತ್ ಇಶ್ಯೂಸ್ ಇನ್ನು ಇದ್ದೇ ಇರುತ್ತಲ್ಲ, ಹೋಗಿಲ್ಲ. ಬಟ್ ಈಗ I am very very curious to attend that ಸ್ವದೇಶಿ ಮೇಳ. ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಅವರು ಕೂಡ ನನಗೆ ವೇಟ್ ಮಾಡ್ತಾ ಇದ್ದಾರೆ. ಅಲ್ಲಿಂದ ನನಗೆ ಬರೋಕ್ಕಾಗಲ್ಲ, ನೀನೇ ಬಂದ್ಬಿಡು ಆಟೋ ಮೂಲಕ ಅಂತಂದು ಅವ್ರು ಹೇಳಿದರು. So I can understand his commitments. ನಾನು ಹೋಗ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಈ ರೀತಿ ನಾನು ಟ್ರೆಡಿಷ್ನಲ್ ಆಗಿ ರೆಡಿ ಆಗಿದ್ದೀನಿ. ಈ ಸ್ಯಾರಿ ಏನಕ್ಕೆ ನಾನು ವೇರ್ ಮಾಡಿದೆ ಅಂದರೆ, you can see, ಇದ್ರ ಮೇಲೆ ಜನಪದ ಕಲೆಯ ಒಂದು ನೋಡಿ ಈ ರೀತಿ ಪಿಕ್ಸ್ ಇದೆ. ಟೋಟಲ್ ಸ್ಯಾರಿ ಪೂರ್ತಿ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ ಈ ರೀತಿಯ ಒಂದು ಸ್ಯಾರಿ ತುಂಬ ಆ್ಯಪ್ಟ್ ಅಂತ ನನಗನ್ನಿಸ್ತು. ಇದು ಮಿಕ್ಸ್ ಆ್ಯಂಡ್ ಮ್ಯಾಚ್ ಬ್ಲೌಸ್ ಹಾಕ್ಕೊಂಡಿದ್ದೀನಿ. ತುಂಬಾ ತುಂಬಾ ಕಂಫರ್ಟ್ ಆಗಿರುವಂಥ ಸ್ಯಾರಿ ನಿಮಗೆ ತೋರಿಸ್ತೀನಿ ನಾನು. ನೋಡಿ ಯಾವ ರೀತಿ ಸ್ಯಾರಿ ಪೂರ್ತಿ ಇದೆ, ತುಂಬ ಚೆನ್ನಾಗಿದೆ ನೋಡಿ. ತುಂಬ ಒಳ್ಳೆ ಈ ಒಂದು ಸಂದರ್ಭಕ್ಕೆ ಚೆನ್ನಾಗಿ ಹೊಂದುತ್ತೆ ಈ ಸ್ಯಾರಿ, ಅದಕ್ಕೋಸ್ಕರ ಇದನ್ನ ನಾನು ವೇರ್ ಮಾಡಿದ್ದೀನಿ. ಇಯರಿಂಗ್ಸ್, ಕಂಗನ್ ಈ ರೀತಿ, ಓಕೆನಾ? ಇವತ್ತು ನಾನು ದೊಡ್ಡ ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ. ಸೊ ಸ್ವದೇಶಿ ಮೇಳ ಇದು 12ತಿಂದ ಹಿಡಿದು 16th ತನಕ ನಡೆಯುತ್ತೆ. ನಾನು ಪ್ರತಿದಿನ ಹೋಗಬೇಕು ಅಂತ ಇದ್ದೀನಿ. ನೋಡೋಣ ಡೋಣೋ ಏನಾಗುತ್ತೆ ಅಂತ. ಬಟ್ ನನಗಂತೂ ಆಸೆ ಇದೆ, ಪ್ರತಿದಿನ ಹೋಗ್ತೀನಿ. ರೆಡಿ ಆಗಬೇಕು ಎಲ್ಲರೂ ಇದನ್ನ ನೋಡೋಕ್ಕೆ. ಯಾರ್ಯಾರೆಲ್ಲ ನಾನು ಬಂದಿದ್ದಕ್ಕೆ ಓಡ್ ಹೋಗ್ತಾರೋ ಓಡ್ ಹೋಗಲಿ, ಎಸ್ಕೇಪ್ ಆಗ್ತಾರೋ ಎಸ್ಕೇಪ್ ಆಗಲಿ, because I am there in Swadeshi Mela. ಯಾರ್ಯಾರೆಲ್ಲ ನನ್ನನ್ನು ಪ್ರೀತಿಯಿಂದ ಕಾಣೋಕ್ಕೆ ಬರ್ತಾರೋ, ಅಲ್ಲಿ ಪ್ರೀತಿಯಿಂದ ಇರ್ತಾರೋ, ಆಲ್ವೇಸ್ welcome. ನನ್ನ ಸಬ್ಸ್ಕ್ರೈಬರ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ನನ್ನನ್ನು ನೋಡೋಕ್ಕೆ ಬಂದರೆ ಖಂಡಿತವಾಗಿಯೂ ಬನ್ನಿ. ನಾನು ಸಂಜೆ ಟೈಮ್ನಲ್ಲಿ ನಾನು ಸಿಗ್ತೀನಿ ನಿಮಗೆ, ಬಂದು ಮಾತಾಡಿಸಿ. ಅಭಿಮಾನಿಗಳು, ಕಲಾಭಿಮಾನಿಗಳು ಕೂಡ ಬರಬೇಕು. ಸೊ ಈ ಮೂಲಕ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಕರ್ಕೊಂಡು ಹೋಗ್ತೀನಿ ಒಂದು ನಿಮಿಷ. ಅದೆಲ್ಲಿ ಈ ಸ್ವದೇಶಿ ಮೇಳ? ಚಿತ್ರದುರ್ಗದಲ್ಲಿ ಸೈನ್ಸ್ ಕಾಲೇಜ್ ಆವರಣದಲ್ಲಿ ನಡೀತಾ ಇದೆ. ಓಕೆ, ನೀವು ಯಾರಿಗಾದ್ರೂ ಸೈನ್ಸ್ ಕಾಲೇಜ್ ಎಲ್ಲಿ ಅಂತ ಕೇಳಿದ್ರೆ, ಸರ್ಕಾರಿ science college, government science college ಆವರಣದಲ್ಲಿ ಇದು ನಡೀತಾ ಇದೆ. ಸ್ಟೇಡಿಯಂ ರೋಡಲ್ಲಿ ಇದು ಎಂಟ್ರೆನ್ಸ್ ತಗೊಳುತ್ತೆ. ಚಿತ್ರದುರ್ಗದ ಸ್ಟೇಡಿಯಂ ರೋಡಲ್ಲಿ ಎಂಟ್ರೆನ್ಸ್ ತಗೊಳುತ್ತೆ. ಸಖತ್ತಾಗಿರುವಂತಹ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹಾಗಾದರೆ, ಇಲ್ಲಿ ನಡೀತಾ ಇದೆ ಅಂತ ನಿಮ್ಗೆ ಗೊತ್ತಾಯಿತು, ಹೋಗೋಣ ಬನ್ನಿ.
ಹಾಡಿಗೆ ರಚನೆಗೆ ನಿಮ್ಮ ಮುಂದೆ ನೃತ್ಯವನ್ನು ಪ್ರದರ್ಶನ ಮಾಡಿದ್ದಾರೆ. ಎಲ್ಲ ಕಲಾವಿದರಿಗೂ ಜೋರಾದ ಚಪ್ಪಾಳೆಯನ್ನು ತಟ್ಟಿ ಒಂದು ಅಭಿನಂದನೆ ಸಲ್ಲಿಸಿ ಅನುಕೂಲ ಮಾಡಿಕೊಡಬೇಕು ವಿನಂತಿಸಿಕೊಳ್ತಾ ಇದ್ದೀವಿ.
ಮಹಿಳೆಯರೇ, ದೂರದಿಂದ ಇದ್ದವರೆಲ್ಲ ಸ್ವಲ್ಪ ಮುಂದ್ಗಡೆ ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕು. ಹೋಗೋರು ಹೋಗಬಾರ್ದು. ಕುರ್ಚಿಗಳು ಖಾಲಿ.
ಸೊ ನೀವು ನೋಡಿದ್ರಿ ಎಂಟ್ರೆನ್ಸ್ ಯಾವ ರೀತಿ ಇತ್ತು ಅಂತ. ಇದು ದೇಸಿ ಹಸುಗಳು, ಅಮೃತ್ ಮಹಲ್ ಹಸುಗಳು ಅಂತಲೇ ಇದ್ರ ಮೇಲೆ ಬರೆದಿದೆ, ನಿಮಗೆ ಕಾಣ್ತಾ ಇರ್ಬೋದು. ತುಂಬ ಹಸುಗಳು, ಎತ್ತುಗಳು, ಕರುಗಳು ಎಲ್ಲ ಕಾಣ್ತಾ ಇದ್ವು. ಇದು ಮಾರಾಟಕ್ಕೋಸ್ಕರ ಇಟ್ಟಿದ್ರು, ನನಗೆ ಗೊತ್ತಿಲ್ಲ.
ನಾವೇನಾದರೂ ಸತ್ಯ ಮಾಡಕ ಅದ್ಭುತವಾದಂಥ ನೃತ್ಯ ಮಾಡಿದಂಥ ಕಲಾವಿದರಿಗೆ ಮತ್ತೊಂದು ಸಲ ಜೋರಾದ ಚಪ್ಪಾಳೆ ತಟ್ಟತಕ್ಕಂಥ ಹೇಳೋಣ ಮಹಿಳೆಯರೇ. ನೀವು
ಯಾರು You are safeguarding this hut. So nice. Don't worry.
ಅದ್ಭುತವಾಗಿರ್ತಕ್ಕಂಥ
ಇವರು ಸಿದ್ದಯ್ಯ ತಾತ ಅವರು ಅಂತ ಅಲ್ಲಿರುವಂತಹ ಒಬ್ಬ ವ್ಯಕ್ತಿ ಯಾರು ಸರ್ ಬಂದು ತಾವಾಗೇ ಬಂದು ನನ್ನ ಹತ್ರ ಮಾತಾಡಿಸಿ ಇವ್ರ ಬಗ್ಗೆ ಇಂಟ್ರಡಕ್ಷನ್ ಕೊಟ್ಟರು. ಇವ್ರದ್ದು ಬಿಜಾಪುರ, ಇವರು ವೃದ್ಧಾಶ್ರಮ ನಡೆಸ್ತಾ ಇದ್ರಂತೆ. ನೋಡಿ ಫ್ರೆಂಡ್ಸ್, ಸಿರಿಧಾನ್ಯಗಳ ರಾಶಿಯನ್ನು ಯಾವ ರೀತಿ ಹಾಕಿದ್ದಾರೆ ಅಂತ. ಹಳ್ಳಿಗಳಲ್ಲಿ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ, ಸುಗ್ಗಿ ಟೈಮಲ್ಲಿ ಈ ರೀತಿ ರಾಶಿಗಳನ್ನು ಹಾಕಿ ಪೂಜೆ ಮಾಡ್ತಾರೆ. ಆ ಒಂದು ಇಮಿಟೇಟ್ನ ಎಷ್ಟು ಚಂದವಾಗಿ ಅದ್ಭುತವಾಗಿ ಮಾಡಿದ್ದಾರೆ ಅಂತ ನಿಮ್ಗೆ ಕಾಣ್ಬೋದು. ನಿಜವಾಗಿಯೂ ಯಾವುದೋ ಒಂದು ಲೋಕಕ್ಕೆ ಬಂದಿದ್ದೀವಿ ಅನ್ನೋ ರೀತಿ ನನಗೆ ಭಾಸವಾಯಿತು ಇಲ್ಲಿಗೆ ಬಂದು. ಪ್ರತಿಯೊಬ್ಬರು ನನ್ನ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ಇಲ್ಲಿಗೆ ಒಂದ್ಸಲ ಭೇಟಿ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ಕೆಳ ಜಾಣ.
ಇದು ಪಂಜುರ್ಲಿ ದೈವದ ಒಂದು ಅವತರಣಿಕೆಯ ಚಿತ್ರ. ತುಂಬ ಅದ್ಭುತವಾಗಿ ಮೂಡಿಬಂದಿತ್ತು. ಯಾವ ರೀತಿ ಅದರ ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇದು ಬೆರ್ಮೆ ಅಂತ ಅನ್ಕೋತೀನಿ. ಇಲ್ಲಿ ಕರ್ನಾಟಕದ ವಿವಿಧ ಭಾಗದ ವಿವಿಧ ರೀತಿಯ ಭೋಜನಗಳನ್ನು ನಾವು ನೋಡ್ತಾ ಇದ್ದೀವಿ. ಆಗಿಂದಾಗೆ ಬಿಸಿ ಬಿಸಿಯಾಗಿ ರೆಡಿ ಮಾಡಿ ಕೊಡುವಂತಹ ಭಾಗವನ್ನು ನೀವು ಕಾಣಬಹುದು. ಶಿವಮೊಗ್ಗ ಆಗಿರ್ಬೋದು, ಮೇಲುಕೋಟೆ, ಉತ್ತರ ಕರ್ನಾಟಕ, ಉತ್ತರ ಕನ್ನಡ, ಈ ರೀತಿ ವಿವಿಧ ಭಾಗಗಳಲ್ಲಿ ಸಿಗುವಂತಹ ಭೋಜನಗಳನ್ನು ಜನ ತುಂಬ ಚೆನ್ನಾಗಿ ಆಸ್ವಾದಿಸ್ತಾ ಇದ್ದಾರೆ. ಆಗಿಂದಾಗೆ ಫ್ರೆಶ್ ಆಗಿ ಮಾಡಿಕೊಡುವಂತಹ ಒಂದು ಅವಕಾಶ ಇಲ್ಲಿ ಸಿಗ್ತಾ ಇದೆ. ಇನ್ನು ಇದರ ಮುಂದುವರೆದ ಭಾಗವನ್ನು ನಾಳೆ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ತುಂಬ ಲಿಮಿಟೆಡ್ ಆಗಿ ಇನ್ನು ಸ್ಟೋರ್ಸ್ ಆಗಿರ್ಬೋದು, ಒಂದು ಅಂಗಡಿಗಳಾಗಿರ್ಬೋದು ಓಪನ್ ಆಗಿದೆ. ನಾಳೆ ಇನ್ನೂ ಜಾಸ್ತಿ ಬರುವಂಥ ನಿರೀಕ್ಷೆ ಇದೆ. ಎಷ್ಟೋ ಒಂದು ಟೆಂಟ್ಗಳಿನ್ನೂ ಖಾಲಿ ಖಾಲಿನೇ ಕಂಡುಬಂದವು. ನಮ್ಮ ಸ್ವದೇಶಿ ಮೇಳದ ಅತ್ಯಾಕರ್ಷಣೀಯವಾದ ಅಂಶ ಅಂದರೆ ಇಲ್ಲಿ ಕಲಾವಿದರು ಪ್ರಸ್ತುತಪಡಿಸುತ್ತಾ ಇರುವಂತಹ ಜನಪದ ಹಾಗೂ ಡೊಳ್ಳು ಕುಣಿತದ ದೃಶ್ಯಾವಳಿಗಳು, ಅವರು ಹಾಡ್ತಾ ಇರುವಂತಹ ಆ ಒಂದು ರೀತಿ, ಹಾಡಿನ ನಂತರ ಆ ಸಾಹಿತ್ಯದ ಬಗ್ಗೆ ಅವರು ಜನಗಳಿಗೆ ಮನದಟ್ಟಾಗುವಂತೆ ವರ್ಣಿಸ್ತಾ ಇರ್ತಕ್ಕಂತಹ ಆ ಶೈಲಿ ತುಂಬಾ ಅದ್ಭುತವಾಗಿತ್ತು. ಇದಾದ ನಂತರ ಕನಕದಾಸರ ಕೀರ್ತನೆ ಕೂಡ ಹಾಡಿದರು ಒಂದು ನೃತ್ಯ ರೂಪಕದ ಮೂಲಕ. ಅದಂತೂ ಜನಾಕರ್ಷಣೆಗೆ ಹಾಗೂ ಜನಮನ್ನಣೆಗೆ ಜನರ ಚಪ್ಪಾಳೆಗಳ ಮೂಲಕ ತುಂಬಾ ಜನಮೆಚ್ಚುಗೆಗೆ ಪಾತ್ರವಾಗಿರ್ತಕ್ಕಂತಹ ಅಂಶವಾಗಿತ್ತು. ನಿಜವಾಗಿಯೂ I am blessed. ಈ ಒಂದು ಕಾರ್ಯಕ್ರಮಕ್ಕೆ ನಾನು ಭೇಟಿ ಕೊಟ್ಟಿದ್ದು ನನ್ನ ಪುಣ್ಯ ಅಂತ ನಾನು ಅನ್ಕೋತೀನಿ.
ಬಹುದಿನಗಳು ಕೇಳಿದರು ಮರೆಯದ ವಿದ್ಯೆ ನಿನಗೆ.
ಒಂದೇ ಅಂತಕ್ಕಂಥ ಮಾತನ್ನು ನಮಗೆ ಕನಕದಾಸರು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತ ದೇವರಿಗೆ ಜಾತಿ ಭೇದ ಭಾವ ಇಲ್ಲ, ಎಲ್ಲರೂ ಕೂಡ ಸರಿ ಸಮಾನರು. ಹಾಗಾಗಿ ಅವ ಬಡವ ಇರ್ಲಿ, ಬಲ್ಲಿದ ಇರ್ಲಿ, ಅವನು ಕೂಡ ನಮ್ಮವನೇ, ಅವನು ಕೂಡ ಈ ಸಮಾಜಕ್ಕೆ ಬೇಕಾದವನೇ. ಹಾಗಾಗಿ ಜಗತ್ತು ಯಾರು ಒಬ್ಬರಿಂದ ನಡೆದಿಲ್ಲ, ಎಲ್ಲರೂ ಕೂಡ ಎಲ್ಲರಿಂದ ಕೂಡ ನಡೆದೈತೆ ಅನ್ನತಕ್ಕಂಥ ಒಂದು.
ನಾನು ವಾಪಸ್ ಬರೋಕ್ಕೆ ತುಂಬಾ ಲೇಟ್ ಆಯಿತು. ಸೊ ವಾಪಸ್ ಬರ್ತಾ ಇರಬೇಕಾದ್ರೆ ಇದೊಂದು ಮರ ಕಾಣಿಸ್ತು. ಎಂಟ್ರೆನ್ಸ್ ಆಗಬೇಕಾದ್ರೆ ಇರಲಿಲ್ಲ, ಬಟ್ ವಾಪಸ್ ಬರಬೇಕಾದ್ರೆ ಇದಿತ್ತು. ಇದೇನು ಅಂತ ನಿಮ್ಗೆ ಹೇಳ್ತೀನಿ ನಾನು. ಇದು ಒಪಿನಿಯನ್ ಟ್ರೀ, ಅಂದರೆ ಅನಿಸಿಕೆ, ಅಭಿಪ್ರಾಯದ ಫೀಡ್ಬ್ಯಾಕ್ನ ಇಲ್ಲಿ ಬರೆದು ಇಲ್ಲಿ ಕಟ್ಟಿ ಹೋಗಬೇಕು ಅಂತ ವಿಭಿನ್ನವಾಗಿ ಇದನ್ನು ಅಲ್ಲಿ ಪ್ರದರ್ಶನ ಮಾಡಲಾಗಿತ್ತು. ಓಹ್ ಅಪ್ಪಪ್ಪಪ್ಪ, ಅಲ್ಲಿ ನಾನು ಚುರುಮುರಿ ತಗೊಂಡೆ. ನಿಮ್ಮ ಹಸ್ಬೆಂಡ್ ಕಾಣಲಿಲ್ವಲ್ಲ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಅದರ ಪಿಕ್ಸ್ನ ನಾನು ಹಾಕ್ತೀನಿ, ಅವರು ಎಲ್ಲಿ ಬ್ಯುಸಿ ಇದ್ರು ಅಂತ ಕೂಡ ತೋರಿಸ್ತೀನಿ. ಸೊ ನನಗೆ ಡಿಸ್ಟರ್ಬ್ ಮಾಡೋಕ್ಕೆ ಇಷ್ಟ ಆಗಲಿಲ್ಲ. ಸೊ because ಅವರು ಅವ್ರ ಕಮಿಟ್ಮೆಂಟ್ಸಲ್ಲಿ ಬ್ಯುಸಿ ಇರಬೇಕಾದ್ರೆ ನಾವು ಡಿಸ್ಟರ್ಬ್ ಮಾಡಬಾರ್ದು. ಅಡ್ಜಸ್ಟ್ಮೆಂಟ್ is life ಅಲ್ವಾ? ಮತ್ತು ನಾನು ಸುಮ್ಮನೆ ಸುಮ್ಮನೆ ಬನ್ನಿ ಅಂತ ಹೇಳೋದು, ಅವರಿಗೆ ಇರಿಟೇಟ್ ಆಗೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಿಲ್ಡ್ ಆಗೋದು, ನೋ ನೋ ನೋ, ಬೇಡ. ಬಟ್ ನಾಳಿನ ಸಂಚಿಕೆಯಲ್ಲಿ ನೋಡ್ತೀನಿ ಆದಷ್ಟು. But he somewhat camera shy, ಅವ್ರು ಜಾಸ್ತಿ ಕ್ಯಾಮ್ರಾಗೆ ಬರೋಕ್ಕೆ ಇಷ್ಟಪಡಲ್ಲ. ಬಟ್ ಪಿಕ್ಸ್ ಅಂತೂ ಜೊತೆ ತೆಗೆಸ್ಕೊಂಡಿರೋ ಪಿಕ್ಸ್ ಅಂತೂ ಹಾಕಿ ಹಾಕ್ತೀನಿ. I will try my level best ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ಕಾಲ್ ಕೂಡ ಮಾಡಿದ್ದೆ ಅವರಿಗೆ, ವಿಡಿಯೋ ಕಾಲಲ್ಲಿ ಮಾತಾಡಿದ್ರು ಪಾಪ. ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಕಮಿಟ್ಮೆಂಟ್ಸಲ್ಲಿ ಅವ್ರ ಜೊತೆಲಿ ಹೋಗಿದ್ದಾರೆ, ಮಿನಿಸ್ಟರ್ ಜೊತೆಲಿ ಹೋಗಿದ್ದಾರೆ. ಯಾವ ಮಿನಿಸ್ಟರ್ಸ್ ಅಂತ ನಿಮಗೆ ಹಾಕ್ತೀನಿ ಪಿಕ್ಕಲ್ಲಿ, ಲಾಸ್ಟ್ ವಿಡಿಯೋದಲ್ಲಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಯಾವ ರೀತಿ ಇತ್ತು ಇವತ್ತಿನ ಈ ಒಂದು ವ್ಲಾಗ್ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಒಂದು ಸ್ವದೇಶಿ ಮೇಳ ಚಿತ್ರದುರ್ಗದ ಸೈನ್ಸ್ ಕಾಲೇಜ್ ಆವರಣದಲ್ಲಿ, ಸರ್ಕಾರಿ ಸೈನ್ಸ್ ಕಾಲೇಜ್ ಆವರಣದಲ್ಲಿ ಅಂತ ಹೇಳ್ತಾ, ಯಾರ್ಯಾರೆಲ್ಲ ಈ ವ್ಲಾಗ್ ನೋಡ್ತಾ ಇದ್ದೀರಾ ಪ್ಲೀಸ್ ಬನ್ನಿ. ಈ ಒಂದು ಅವಕಾಶವನ್ನ ಯಾರು ಮಿಸ್ ಮಾಡ್ಕೋಬೇಡಿ, ತುಂಬಾ ಚೆನ್ನಾಗಿದೆ. ಇನ್ನು ನಾಳಿನ ಸಂಚಿಕೆಯಲ್ಲಿ, ಅಂದ್ರೆ ಇದು ನೋಡ್ತಾ ಇದ್ದೀರಲ್ಲ ಇವತ್ತು 13th, ತುಂಬ ತುಂಬ ಇನ್ನೂ ಜಾಸ್ತಿ ಅಂಗಡಿಗಳು, ಒಂದು ಕರಕುಶಲ ವಸ್ತುಗಳು ಎಲ್ಲ ಮಾರಾಟ ಆಗ್ತಾ ಇದೆ. ಅದ್ರ ಬಗ್ಗೆ ತರಬೇತಿ ಶಿಬಿರ ಎಲ್ಲ ನಡೆಸ್ತಾ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಬನ್ನಿ, ಸಹಕರಿಸಿ, ಪ್ರೋತ್ಸಾಹಿಸೋಣ. ನಮ್ಮ ಸ್ವದೇಶಿ ಕರ್ನಾಟಕದ ಮಣ್ಣಿನ ವಾಸನೆ ಸೊಗಡನ್ನ ಅಲ್ಲಿ ಸವಿಯೋಣ. ಬರ್ತೀರಾ ತಾನೇ? ನಾನು ಕಾಯ್ತಾ ಇರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಎಸ್, ನೀವು ನೋಡಿದ್ರಿ ಯಾವ ಮಿನಿಸ್ಟರ್ ಜೊತೆಲಿ ಇವರು ಬ್ಯುಸಿ ಆಗಿದ್ರು ಅಂತ. ಈ ಪಿಕ್ ನನ್ನ ಹಸ್ಬೆಂಡ್ನ ಶಿಷ್ಯಂದಿರ ವರ್ಗ. ಇವರೆಲ್ಲ ನನ್ನ ಬ್ರದರ್ಸ್, ಒಂದಿಬ್ಬರು ನನ್ನ ಮೈದ್ನಂದರು ಕೂಡ ಆಗಬೇಕು. ಇವರೆಲ್ಲ ಶಿಷ್ಯಂದಿರು ಅಂದರೆ ನನ್ನ ಮೈದ್ನಂದಿರು, ನನ್ನ ತಮ್ಮಂದಿರು, ಒಡ ಹುಟ್ಟಿದವರಿಗಿಂತಲೂ ಹೆಚ್ಚಿನ ಪ್ರೀತಿ ವಿಶ್ವಾಸದಲ್ಲಿದ್ದೀವಿ. ನಾನಂದರೆ ಅವ್ರಿಗಂತೂ ಪಂಚಪ್ರಾಣ, ಅವರು ಅಂದರೆ ನನಗೂ ಕೂಡ ತುಂಬಾ ಅಭಿಮಾನ, ಪ್ರೀತಿ, ವಿಶ್ವಾಸ ಇದೆ. ಇದು ಹಾಗೆ ಮುಂದುವರಿಬೇಕು ಅಂತ ದೇವ್ರಲ್ಲಿ ಬೇಡ್ಕೋತಾ ಇದ್ದೀನಿ. ಆ ಭಗವಂತ ಇವರೆಲ್ಲರಿಗೂ ಆಯುಷ್ಯ, ಆರೋಗ್ಯ, ದುಡಿಮೆ, ಸಮೃದ್ಧಿ ಕೊಟ್ಟು ಕಾಪಾಡಬೇಕು. Miss you all in the Rangabhoomi.